Jayaraj, Anand, good luck. ಚೆನ್ನಾಗಿದೆ, ತುಂಬ ಪ್ರಾಮಿಸಿಂಗ್ ಆಗಿದೆ ಟ್ರೈಲರು. ಕುಮಾರ್ ನನಗೆ ಹೆಚ್ಚು ಕಡಿಮೆ ಯಾವಾಗಲಿಂದ ಪರಿಚಯ ರೀ ಕುಮಾರ್? ಅವರು ಸಿನಿಮಾ ಪಬ್ಲಿಸಿಟಿ ವಿಚಾರದಲ್ಲಿದ್ದರು. ಇನ್ನೂ ಬ್ಯಾಲೆನ್ಸ್ ಕೊಡಬೇಕಲ್ಲ ಒಂದು ಸ್ವಲ್ಪ. ಕಳ್ಳ ಹ್ಞೂ ಅನ್ಗಿನ್ ಬಿಡಿಯಪ್ಪ, ಕೊಟ್ಟಿದ್ದೀನಲ್ಲ. ಅಜಿತ್ ವೆರಿ ಪ್ರಾಮಿಸಿಂಗ್, ತುಂಬ ಮಜವಾಗಿ ಕಾಣಿಸ್ತೀರ. ಎರಡೂ ಪಾತ್ರಗಳಲ್ಲಿ ತುಂಬ ಪ್ರಾಮಿಸಿಂಗ್ ಆಗಿದೆ. ಗುಡ್ ಲಕ್, ಒಳ್ಳೇದಾಗಲಿ. ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಬಂದಿದ್ದೀರಿ, ಜಾಂಟಿ ಸನ್ ಆಫ್ ಜಯರಾಜ್ ಸಿನಿಮಾದ ಟೀಸರ್ ಲಾಂಚ್ ಮಾಡಿದ್ದೀವಿ. ಒಳ್ಳೇದಾಗಲಿ, ಎಲ್ಲ ಕಡೆ ತಲುಪಲಿ, ಸಿನಿಮಾಗೆ ಹೆಸರಾಗಲಿ. ಹಾಡು ಬರೆದಿರೋದ್ರಲ್ಲಿ ಚೆನ್ನಾಗಿ ಬರೆದಿದ್ದೀರಿ, ಗುಡ್ ಲಕ್, ಒಳ್ಳೇದಾಗಲಿ. ವಿನೋದ್, ನಿನ್ನೆ ಮಾತಾಡಿದ್ವಿ, ಇವತ್ತು ಸಿಗ್ತೀವಿ ಅಂತ ಗೊತ್ತೇ ಇಲ್ಲ. ಹಾಂ, ವಿನೋದ್ ಸಿನಿಮಾನು ಶುರು ಆಗ್ತಾ ಇದೆ. ನಾವೀಗ ಮಾದೇವ ಮುಗಿಸಿದ್ದೀವಿ, ರಿಲೀಸಿಗೆ ರೆಡಿ ಆಗ್ತಿದೆ. ಈ ಟೈಮಲ್ಲಿ ಸಿನಿಮಾಗಳಲ್ಲಿ ಒಂದು ಸಣ್ಣ ಸುಗ್ಗಿ ಶುರುವಾಗಿದೆ. ಆ ನಿಟ್ಟಲ್ಲಿ ಜಾಂಟಿಗೂ ಜನ ಚೆನ್ನಾಗಿ ಆಶೀರ್ವಾದ ಮಾಡಿ ಗೆಲ್ಲಿಸ್ಲಿ ಅಂತ ಹಾರೈಸ್ತೀನಿ. Good luck, thank you.
Thank you sir, thank you so much.